ಭಾರತದ ಸಂವಿಧಾನದ ವಿಧಿ ಇಪ್ಪತ್ತೊಂದು ಒಂದು ಪ್ರಮುಖ ಮೂಲಭೂತ ಹಕ್ಕು. ಇದನ್ನು ಜೀವಿಸುವ ಹಕ್ಕು ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ರಕ್ಷಣೆ, Protection of life and personal liberty ಎಂದು ಕರೆಯಲಾಗುತ್ತದೆ. ಇದರ ಪ್ರಕಾರ ಯಾವುದೇ ವ್ಯಕ್ತಿಯನ್ನು ಕಾನೂನಿನಿಂದ ಸ್ಥಾಪಿತವಾದ ಪ್ರಕ್ರಿಯೆಯ ಪ್ರಕಾರ ಹೊರತುಪಡಿಸಿ ಅವನ ಅವಳ ಜೀವ ಅಥವಾ ವೈಯಕ್ತಿಕ ಸ್ವಾತಂತ್ರ್ಯದಿಂದ ವಂಚಿತಗೊಳಿಸಬಾರದು. ಕೇವಲ ಜೀವಂತವಾಗಿರುವುದಷ್ಟೇ ಅಲ್ಲ, ಘನತೆಯಿಂದ ಬದುಕುವ ಹಕ್ಕನ್ನು ಈ ವಿಧಿ ಒಳಗೊಂಡಿದೆ ಎಂದು ಭಾರತದ ಸುಪ್ರೀಂ ಕೋರ್ಟ್ ಹಲವಾರು ತೀರ್ಪುಗಳ ಮೂಲಕ ಸ್ಪಷ್ಟಪಡಿಸಿದೆ. ವಿಧಿ ಇಪ್ಪತ್ತೊಂದರ ವಿಸ್ತೃತ ವ್ಯಾಪ್ತಿ. ಸುಪ್ರೀಂ ಕೋರ್ಟ್ನ ವ್ಯಾಖ್ಯಾನಗಳ ನಂತರ ವಿಧಿ ಇಪ್ಪತ್ತೊಂದರ ವ್ಯಾಪ್ತಿ ಹಲವು ಇತರ ಹಕ್ಕುಗಳನ್ನು ಒಳಗೊಂಡಿದೆ. ಘನತೆಯಿಂದ ಬದುಕುವ ಹಕ್ಕು. ಇದು ಕೇವಲ ದೈಹಿಕ ಬದುಕು ಮಾತ್ರವಲ್ಲದೆ ಮಾನವನ ಘನತೆ ಮತ್ತು ಗೌರವಕ್ಕೆ ತಕ್ಕುದಾದ ಜೀವನವನ್ನು ನಡೆಸುವ ಹಕ್ಕನ್ನು ಸೂಚಿಸುತ್ತದೆ. ಬದುಕಲು ಬೇಕಾದ ಜೀವನೋಪಾಯದ ಹಕ್ಕು. ಘನತೆಯುತ ಜೀವನ ನಡೆಸಲು ಜೀವನೋಪಾಯದ ಹಕ್ಕು ಅತ್ಯಗತ್ಯ ಎಂದು ನ್ಯಾಯಾಲಯ ಹೇಳಿದೆ. ಗೌಪ್ಯತೆಯ ಹಕ್ಕು. ಪುಟ್ಟಸ್ವಾಮಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಗೌಪ್ಯತೆಯ ಹಕ್ಕನ್ನು ವಿಧಿ ಇಪ್ಪತ್ತೊಂದರ ಒಂದು ಅವಿಭಾಜ್ಯ ಭಾಗ ಎಂದು ಘೋಷಿಸಿದೆ. ಆರೋಗ್ಯದ ಹಕ್ಕು ಮತ್ತು ವೈದ್ಯಕೀಯ ಸೇವೆ. ತುರ್ತು ವೈದ್ಯಕೀಯ ನೆರವು ಪಡೆಯುವ ಹಕ್ಕು ಮತ್ತು ಆರೋಗ್ಯಕರ ವಾತಾವರಣದಲ್ಲಿ ಬದುಕುವ ಹಕ್ಕು ಸಹ ಇದರ ಭಾಗವಾಗಿದೆ. ಶಿಕ್ಷಣದ ಹಕ್ಕು. ಎಂಬತ್ತಾರನೇ ತಿದ್ದುಪಡಿಯ ನಂತರ ವಿಧಿ ಇಪ್ಪತ್ತೊಂದು ಎ ಅಡಿಯಲ್ಲಿ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವು ಮೂಲಭೂತ ಹಕ್ಕಾಗಿದೆ. ಕಾನೂನಿನಿಂದ ಸ್ಥಾಪಿತವಾದ ಪ್ರಕ್ರಿಯೆ ಎಂದರೆ ಸರ್ಕಾರವು ಯಾವುದೇ ವ್ಯಕ್ತಿಯ ಜೀವ ಅಥವಾ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಬೇಕಾದರೆ ಅದು ಸರಿಯಾದ ಮತ್ತು ನ್ಯಾಯಯುತವಾದ ಕಾನೂನು ಪ್ರಕ್ರಿಯೆಯನ್ನು ಅನುಸರಿಸಬೇಕು. ಇದು ಸರ್ಕಾರದ ನಿರಂಕುಶ ಅಧಿಕಾರದಿಂದ ವ್ಯಕ್ತಿಗಳನ್ನು ರಕ್ಷಿಸುತ್ತದೆ. ಈ.